ಸಗಣಿ ಎತ್ತೋ ಮಿಷಿನ್ ಏನು silage bag ಬಹಳ ಜನ ಕೇಳ್ತಾ ಇದ್ರು.
Okay
ಈಗ ನೋಡಿ ಸಗಣಿ ಎತ್ತೋದು ಹೆಂಗಂದ್ರೆ ನೋಡಿ ಹಿಂಗಿದೆ ಎಲ್ಲ ಪುಷ್ ಮಾಡಿ ನೋಡಿ ಇಲ್ಲಿ ಸಗಣಿ ಹತ್ರ ಸುಮ್ನೆ ನೀವು ಇಟ್ಟು ನೋಡಿ, ಒಂದು ಡ್ರಾಪ್ ಇಲ್ಲ, ಅಲ್ಲಿ ಒಂದು ಡ್ರಾಪ್ ಇಲ್ಲ.
okay okay ಒಂದು ಡ್ರಾಪ್ ಇಲ್ಲ ಇಲ್ಲಿ.
ಅದೇ ಕಂಟಿನ್ಯೂ ವಿಡಿಯೋ ತೋರಿಸಿ. ಇಲ್ಲಿ ನೋಡಿ ಇಲ್ಲಿದೆ ಎಲ್ಲ, ಇಲ್ಲಿ ನೋಡಿ ಜಸ್ಟ್ ಹಿಂಗಿದೆ.
ಓಕೆ okay ಸಿಂಪಲ್ ಸಿಂಪಲ್.
ಅದ ಇದು open field, mat cement ಇದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
Okay ಇನ್ನು okay simple Sir, ಈಗ silage bag ಬಗ್ಗೆ ತಿಳಿಸ್ಕೊಡಿ.
ಡಂಪ್ ಇಷ್ಟೇ sir, simple. ಅಬ್ದುಲ್ ಸರ್ ಅದಕ್ಕೋಸ್ಕರನೇ ಈಗ silage bag ನೋಡಿ, ಇದು ಒಂದು ಟನ್ ಕೆಪಾಸಿಟಿ, ಒಂದು ಟನ್ ಮೂರ್ ಅಡಿಗೆ ನಾಲ್ಕು ಅಡಿ ಬರುತ್ತೆ, ಮೂರ್ ಅಡಿ ಅಗಲ ನಾಲ್ಕೂವರೆ ಅಡಿ ಉದ್ದ ಬರುತ್ತೆ ನೋಡಿ.
ಒಂದು ಟನ್. ಓಕೆ ಓಕೆ
ಒಂದು ಟನ್ ಇದ್ರ ಜೊತೆಯಾಗ ಪಾಲಿಥಿನ್ ಕವರು ಕೊಡ್ತೀವಿ, ಕವರು ಕೊಡ್ತೀವಿ.
ಓಕೆ ಕವರ್ನು ಕೊಡ್ತೀರಾ?
ಒಂದು ಟನ್ ಹಿಡಿತದೆ ಕೆಪಾಸಿಟಿ. ನೀವು ಬೇಕು ಅಂದ್ರೆ ಕ್ರೈನಲ್ಲಿನೇ ಎತ್ತಿಡ್ಬೋದು, ಇಲ್ಲ ಜನ ಇದ್ರೇನೆ ಜನದಲ್ಲಿ ಆದ್ರೆ ನೀವು ಮ್ಯಾನ್ಯುವಲ್ ಆಗಾದ್ರೆ ಎತ್ತಿಡ್ಕೋಬಹುದು.
ಓಕೆ ಹೌದಲ್ಲ? Okay
ಒಂದು ಟನ್ ಕೆಪಾಸಿಟಿ. ಇದ್ರ ಬೆಲೆ ಬಂದು ಎಂಟ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ ಸರ್. ಸಾವಿರದ ಇನ್ನೂರು ರೂಪಾಯಿ ಇದೆ ಆನ್ಲೈನ್ ಪ್ರೈಸ್.
okay
but ನಮ್ಮ ಚಾನೆಲ್ ಮುಖಾಂತರ ಬರೋರಿಗೆ ಬೇರೆ ಎಂಟ್ನೂರು ಸಾವಿರ ರೂಪಾಯಿ, ಎಂಟ್ನೂರು ರೂಪಾಯಿಗೆ total ಒಂದು ಟನ್ ಕೆಪಾಸಿಟಿ ಇರೋ ಬ್ಯಾಗ್ ಕೊಡ್ತಾ ಇದ್ದೀವಿ.
okay back okay cover free ಒಳಗಡೆ.
ಜೊತೆಯಲ್ಲಿ cover free, ಕವರು ಫ್ರೀ ಇದೆ, polythene cover sir.
okay, quality ಹೆಂಗಿದೆ ಸರ್ ಇದ್ರದ್ದು?
Pure polythene silage bag sir ಇದು, pure polythene silage bag.
Pure polythene silage bag ಅಲ್ವಾ?
ನೀವು ಮಿನಿಮಮ್ ಎರಡ್ ಮೂರು ವರ್ಷ ಯೂಸ್ ಮಾಡ್ಬೋದು, ಎರಡ್ ಮೂರು ವರ್ಷ ಯೂಸ್ ಮಾಡ್ಬೋದು.
ಓಕೆ, ಎರಡು ಮೂರು ವರ್ಷ ಯೂಸ್ ಮಾಡ್ಕೋಬಹುದು.
ನೀವು ಸೈಲೇಜ್ ತಗೊಳ್ಳಿಕ್ಕಿಂತ ನೀವು ನೀವು ಸ್ವಂತವಾಗಿ ಒಂದು ಬ್ಯಾಗ್ ಎರಡ್ ಬ್ಯಾಗ್ ತಕೊಂಡ್ ನೀವೇ ಸೈಲೇಜ್ ಮಾಡ್ಕೊಂಡ್ರೆ ನಿಮಗೆ ಬಹಳ ಅನುಕೂಲ ಆಗತ್ತೆ.
ಓಕೆ ಓಕೆ ಓಕೆ
ಒಂದ್ ರೂಪಾಯಲ್ಲಿ ನೀವು ಮುಗಿಸ್ಕೋಬಹುದು.
ಅಲ್ವಾ?
ಮಾರ್ಕೆಟ್ ರೇಟ್ ಆರು ರೂಪಾಯಿ ಇದೆ ಸೈಲೇಜ್ ಈಗ.
ಹೌದು,
ನೀವು ಓನ್ ಆಗಿ ಪ್ರಿಪೇರ್ ಮಾಡುವಾಗ ಐವತ್ ಪೈಸೆಯಿಂದ ಒಂದ್ ರೂಪಾಯಿ ಒಳಗಡೆ ಅಷ್ಟಲ್ಲಿನೇ ಒಂದ್ ರೂಪಾಯಲ್ಲಿ ಸೈಲೇಜ್ ಸಿಕ್ಕತ್ತೆ ನಿಮ್ಗೆ.
ಅಷ್ಟೆಲ್ಲ ಆಗುತ್ತೆ. ಓಕೆ, ಒಂದ್ ಒಳ್ಳೆ ಚಾಫ್ ಕಟ್ರ್ ತಗೊಂಡ್ರೆ ಅದ್ರಲ್ಲೇ ಚಾಫ್ ಮಾಡ್ಕೊಂಡು ಏನಂತಂದ್ರೆ ಆರಾಮಾಗಿ ಸೈಲೇಜ್ ಮಾಡೋದು.
ಚಾಪ್ ಮಾಡ್ಕೊಂಡು ಆರಾಮಾಗಿ ಸೈಲೇಜ್ ಮಾಡ್ಕೋಬಹುದು.
ಈ ತರ ಒಂದು ಬ್ಯಾಗ್ ಒಂದ್ ಟನ್ ಮಾಡ್ಕೊಂಡ್ರೆ ಕುರಿ.
ಕುರಿ, ಹಸು, ಮೇಕೆ, ಕೋಳಿ ಏನಿದ್ರೇನು ನೀವು ಎಲ್ಲದಕ್ಕೂ ಕೊಡ್ಬೋದು.
ಓಕೆ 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 ಮತ್
ನೆಕ್ಸ್ಟ್ ಎರಡನೇದು, ಇದ್ರ ಜೊತೆಯಲ್ಲಿನೇ ಸಗಣಿ ಎತ್ತೋ ಮಿಷಿನ್ ಬಂದಿದೆ ನೋಡಿ ಸರ್.
ಓ ಹೋ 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 ಓಕೆ
ಫಸ್ಟ್ ಟೈಮ್ ನಮ್ ಚಾನಲ್ ಮುಖಾಂತರ ಲಾಂಚ್ ಮಾಡ್ತಾ ಇದ್ದೀವಿ.
ಓಕೆ
ನೋಡಿ ಹೆಂಗ್ ಇದು ಕೆಲಸ ಮಾಡುತ್ತೆ ಅನ್ನೋದು ಹಂಗೆ ತೋರಿಸ್ತೀನಿ ನೋಡಿ.
ತೋರ್ಸ್ಕೊಡಿ ಸರ್.
ಇದು ಇದು ಹಿಂಗ್ ಓಪನ್ ಇದೆ ಅಲ್ಲ, ಪ್ರೆಸ್ ಮಾಡಿದ್ರೆ ಓಪನ್ ಆಗತ್ತೆ ನೋಡಿ.
ಓಕೆ ಓಕೆ
ಇಲ್ಲಿ ಸಗಣಿ ಅಂದ್ರೆ ಇಲ್ಲಿ ಇಟ್ರೆ ನೋಡಿ ಹಿಂಗ್ ಎತ್ಕೊಂಡು ಹೋಗ್ತೀರಾ ಸಗಣಿನ.
ಓಕೆ ಓ ಇಷ್ಟೇ. ಓಕೆ ಓಕೆ
ಸಗಣಿ ಎತ್ಕೊಂಡೋಗಿ ನಿಮ್ಗೆ ಯಾವ್ದು ಬೇಕೋ ಬಿಡ್ಕೊಂತೀರಾ
ಓಕೆ ಇನ್ನೊಂದ್ ಸರ್ ಮಾಡಿ ತೋರಿಸಿ ಸರ್.
ನೋಡಿ ಸರ್. ಇದನ್ನ ಜಸ್ಟ್ ಹಿಂಗ್ ಪ್ರೆಸ್ ಮಾಡ್ತೀರಾ ನೋಡಿ, ಈ ಸಗಣಿ ಇದ್ರೆ ಹಿಂಗ್ ಬಿಟ್ರೆ ಸಾಕು ನೋಡಿ, ಅದೇ ಫುಲ್ ಕ್ಲೋಸ್ ಆಗತ್ತೆ, ಅದೇ ಆಟೋಮೆಟಿಕ್.
ಓಕೆ ಓಕೆ ಓ
ಈಗ ಇದು ಅರ್ಧ ಇಂಚು ಪೀಸು ಸಗಣಿ ನೀವು ಇನ್ನೂ ಇದಿದ್ರೇನೆ ನಡೀತಾ ಇದೆ.
ಓಕೆ ಓಕೆ ಓಕೆ
ಇದ್ರ ಬೆಲೆ ಬಂದು ಸಾವಿರದ ಏಳ್ನೂರು ರೂಪಾಯಿ ಸರ್.
ಸಾವಿರದ ಒಂದ್ ಸಾವಿರದ ಏಳ್ನೂರು ರೂಪಾಯಿ.
ಏಳ್ನೂರು ಏಳ್ನೂರು ರೂಪಾಯಿ. ಇದು aluminium ಅನ್ನು ಪಿ V C, ನಿಮ್ಗೆ ರೆಸ್ಟ್ ಹಿಡಿಯಲ್ಲ.
Okay okay okay
M S ಯಾವ್ದೇನೆ ಎಂ ಎಸ್ ಇಲ್ಲ ಇದರಲ್ಲಿ.
ಓಕೆ ರಸ್ಟ್ ಹಿಡಿಯಲ್ಲ, ಕ್ವಾಲಿಟಿ ಗುಣಮಟ್ಟಕ್ಕೆ ಏನ್ ಕಾಂಪ್ರಮೈಸ್ ಇಲ್ಲ.
ನೋಡ್ಬೋದು, ರೆಸ್ಟ್ ಹಿಡಿಯಲ್ಲ, ಏನು ಕಾಂಪ್ರಮೈಸ್ ಇಲ್ಲ. ಜಸ್ಟ್ ಓಪನ್ ಆರಾಮಾಗಿ ಸಗಣಿ ಕೈಯಿಂದ ಎತ್ತೋ ಅವಶ್ಯಕತೆನೇ ಇಲ್ಲ.
ಓಕೆ, ಆರಾಮಾಗಿ ಸಗಣಿ ಎತ್ಬೋದಲ್ವಾ? ಓಕೆ,
ಆರಾಮಾಗಿ ಮಿಷಿನ್ ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು. ಓಕೆ, ಯಾವ ತರ ಕಳ್ಸಿಕೊಡ್ತೀರಿ ಸರ್ ಸೈಲೇಜ್ ಬ್ಯಾಗು ಮತ್ತೆ ಇದು?
ಯಾರು ಬೇಕಂದ್ರೇನೆ we are L ಮುಖಾಂತರನೇ ಕಳಿಸ್ತೀವಿ ಸರ್. We are L ಪಾರ್ಸಲ್ಗೆ ಅವ್ರು ಜಸ್ಟ್ ಅಡ್ವಾನ್ಸ್ ಮಾಡಿದ್ರೆ ಸಾಕು.
ಓಕೆ ಓಕೆ,
ಇಲ್ಲ ಕಡಿಮೆ ಇದ್ರೆ ಐದ್ ಸಾವಿರ ಒಳಗಡೆ ಇದ್ರೆ ಅಡ್ವಾನ್ಸ್ ಏನು ಬೇಡ ಸರ್, ಫುಲ್ ಅಮೌಂಟ್ ಪೇ ಮಾಡ್ಬೇಕು.
ಹೌದು,
ಇಲ್ಲ ಕ್ವಾಂಟಿಟಿ ಇದ್ರೆ ಕ್ಯಾಶ್ ಆನ್ ಡೆಲಿವರಿನೇ ಮಾಡ್ತೀವಿ.
ಆ ತರ ಮಾಡ್ತೀರಿ ಕ್ವಾಂಟಿಟಿ ಜಾಸ್ತಿ ತಗೊಂಡ್ರೆ.
ಮಾಡ್ತೀವಿ ಒಂದು ಎರಡಕ್ಕೂ ಪ್ಲೀಸ್, ಯಾಕಂದ್ರೆ ಅಲ್ಲಿ ಅವರು we are L ಅಲ್ಲಿ ಮಿನಿಮಮ್ ಹತ್ತು ಸಾವಿರ ಇರಬೇಕು.
ಹೌದು
ಕಡಿಮೆ ಇದ್ರೆ ಅವರು ಒಪ್ಕೊಂತ ಇಲ್ಲ, ರೀಸನ್ ಅದು ಇನ್ನೇನಿಲ್ಲ.
ಸರ್, ಒಂದು ಬೇಕಾದ್ರೆ ಕಳ್ಸಿಕೊಡ್ತೀರಿ, ಇದನ್ನ ಒಂದು ಬೇಕಾದ್ರೆ ಕಳ್ಸಿಕೊಡ್ತೀರಿ.
ಒಂದು ಬೇಕಂದ್ರೇನೆ ಕಳಿಸ್ತೀವಿ, ಇದನ್ನು ಒಂದು ಬೇಕಂದ್ರೇನೆ ಕಳ್ಸ್ಕೊಡ್ತೀವಿ, cash On ಡೆಲಿವರಿನೂ ಮಾಡ್ತೀವಿ.
ಕ್ವಾಂಟಿಟಿ ಜಾಸ್ತಿ ತಗೊಂಡ್ರೆ cash on delivery. Okay okay, super sir. Sir, ಯಾರೇ ಕರೆ ಮಾಡ್ತಾರೆ ರೈತ ಬಾಂಧವರಿಗೆ ತುಂಬಾ ಇಷ್ಟ ಆಗುತ್ತೆ ಈ product, ಕಳಿಸ್ಕೊಡಿ sir.
Thank you sir, thank you, thank you, thank you.